ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರು ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಒತ್ತಿ. ವಾರದಲ್ಲಿ ಬರುವಂಥ ಮೂರು ವಿಶೇಷ ದಿನಗಳಲ್ಲಿ ಯಾವುದ್ಯಾವುದು, ಮಂಗಳವಾರ, ಗುರುವಾರ ಮತ್ತು ಶನಿವಾರ ಬರುವಂಥ ವಿಶೇಷವಾದಂಥ ವಿಶೇಷ ಜ್ಞಾನವುಳ್ಳಂತಹ ಮತ್ತು ಸೈಂಟಿಫಿಕ್ ಬೇಸ್ಡ್ ವೈಜ್ಞಾನಿಕವಾಗಿ ತಿಳಿಸಿಕೊಡುವಂತಹ ವಾಸ್ತುಶಾಸ್ತ್ರದ ಬಗ್ಗೆ ಜ್ಞಾನವನ್ನು ಪಡ್ಕೊಳ್ಳಿ, ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ಜೀವನದಲ್ಲಿ ಎಲ್ಲರೂ ಕೂಡ ಪ್ರಗತಿಯನ್ನು ಕಾಣಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಎಪಿಸೋಡ್ಸ್ಗಳನ್ನು ನಾನು ಎಲ್ಲರಿಗೂ ಕೂಡ ತಿಳಿಸ್ತಾ ಹೋಗ್ತಾ ಇದ್ದೀನಿ ಯೂಟ್ಯೂಬ್ ಚಾನಲ್ ಮೂಲಕ. ಇದರಲ್ಲಿ ಹೌಸ್ ಆ್ಯಸ್ ಪರ್ ವಾಸ್ತು, ವಾಸ್ತುವಿನ ಪ್ರಕಾರ ಮನೆ ಹೆಂಗಿರಬೇಕು, ಏನಿರಬೇಕು, ಯಾಕೆ ಇಂತಿಂಥ ಮೂಲೆಯಲ್ಲಿ ಇದ್ದಿದ್ದೇ ಇರಬೇಕು ಅಂತ ಅನ್ನೋದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಇದರಲ್ಲಿ ಏನು ಅಂತಾರೆ, ಇವತ್ತು ತಗೊಳ್ತಾರೆ ಅಂತಂದ್ರೆ ನೈಋತ್ಯ ಮೂಲೆಯಲ್ಲೇ ಯಾಕೆ ಮಾಸ್ಟರ್ ಬೆಡ್ರೂಮ್ ಇರಬೇಕು ಅಂತ ಕೇಳ್ತಾರೆ. ನೈಋತ್ಯ ಮೂಲೆ ಅಂತಂದರೆ ಎಲ್ಲಿ ನೋಡಿ, ಇದು ಪಶ್ಚಿಮ, ಇದು ದಕ್ಷಿಣ, ಇದೆರಡು ಸೇರುವಂಥ ಮೂಲೆ. ಓಕೆ, ಇದು ಪಶ್ಚಿಮ, ಇದು ದಕ್ಷಿಣ, ಇದೆರಡು ಸೇರಿದಾಗ ಏನಾಗುತ್ತೆ, south west corner. Okay, south west ಕಾರ್ನರ್ಗೆ ಏನು ಮಾಡ್ತೀವಿ ನಾವು, ನೈಋತ್ಯ ಅಂತ ಕರಿತೀವಿ ನಾವು. ಈ ನೈಋತ್ಯ ಅಂತಂದಾಗ ಏನು, ದೇವತೆಗಳ ಬಗ್ಗೆ ಮುಂದಿನ ಎಪಿಸೋಡ್ಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಬಟ್ ಇಲ್ಲಿ ಏನಕ್ಕೆ ಮೇಜರಾಗಿ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಇರಬೇಕು ಅಂತಂದಾಗ, ಒಂದು ಏನು ಅಂತಂದರೆ ನಮ್ಮ ವಾಸ್ತು ಪ್ರಕಾರ ಅಂತ ಹೇಳಿದಾಗ ಇಲ್ಲಾಗುತ್ತೆ, ಇಲ್ಲಿ ಇಂದ್ರ ಮತ್ತು ಜಯ ಅಂತ ಇಬ್ಬರು ದೇವತೆಗಳು ಇರ್ತಾರೆ ಅಂತ ಹೇಳ್ತಾರೆ. ಮತ್ತೊಂದೇನಾಗುತ್ತೆ, ಇದು ಪಿತೃಗಳ ಸ್ಥಾನ ಅಂತಲೂ ಕೂಡ ಹೇಳುತ್ತೆ. ನಮ್ಮ ಪಿತೃಗಳು ಯಾವಾಗಲೂ ಏನು ಮಾಡ್ತಾರೆ, ತನ್ನ ಮಕ್ಕಳ, ತನ್ನ ಮುಂದಿನ ಸಂತತಿಯ ಉದ್ಧಾರದ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇರ್ತಾರೆ ಅಲ್ವಾ. ಯಾವುದೇ ತಂದೆ ತಾಯಿ ಆಗಿರ್ಬೋದು, ಅವರ ಮಕ್ಕಳ ಜೀವನದಲ್ಲಿ ಆಗಬೇಕಾಗಿರೋಂಥ ಅವರಿಗೆ ಪ್ರಗತಿ ಆಗಿರ್ಬೋದು, ಅವರಿಗೆ ಬರಬೇಕಾಗಿರೋಂಥ ಒಂದು ಸುಖ, ಶಾಂತಿ, ನೆಮ್ಮದಿ ಇದೆಲ್ಲನೂ ಕೂಡ ಚೆನ್ನಾಗಿ ಬರಬೇಕು ಅಂತ ಬಯಸುವಂಥವ್ರು ನಮಗೆ ನಮ್ಮ ಜೀವನದಲ್ಲಿ ಮೊಟ್ಟ ಮೊದಲಾಗಿ ಯಾರು ಅಂತಾರೆ, ನಮಗೆ ಪಿತೃಗಳು. ಪಿತೃಗಳು ಯಾರಿಗೆ? ಆ ಮಕ್ಕಳಿಗೆ. ಮನೆಯ ಯಜಮಾನ ಯಾಕೆ ಇಲ್ಲಿರಬೇಕು ಅಂತಂತಂದಾಗ, ಮನೆಯ ಯಜಮಾನ ಇಲ್ಲಿರೋದ್ರಿಂದ ಏನಾಗುತ್ತೆ ಅಂದರೆ ಅವರಿಗೆ ಪಿತೃಗಳ ಆಶೀರ್ವಾದ ಸಿಗ್ತಾ ಇರತ್ತೆ. ಇದು ಒಂದನೇ ಪಾಯಿಂಟ್. ಎರಡನೇದು, ಸೌತ್ ವೆಸ್ಟ್ ಏನಾಗುತ್ತೆ ಅಂತಂದರೆ, ಸೌತ್ ವೆಸ್ಟ್ ಬಂದ್ಬಿಟ್ಟು ನಮಗೆ ಭೂತತ್ವವನ್ನು ಸೂಚಿಸುವಂಥದ್ದು. ಭೂತತ್ವ ಎಲ್ಲಿರುತ್ತೆ ಅಂತಂದರೆ ಸೌತ್ ವೆಸ್ಟಲ್ಲಿರುತ್ತೆ. ಭೂತತ್ವ ಅಂದರೆ ಏನು? ಸ್ಥಿರವಾಗಿರುವಂಥದ್ದು ಮತ್ತು ಜೀವನಕ್ಕೆ ಬೇಕಾಗಿರುವಂಥ ಎಲ್ಲ ಬೆಳೆಯನ್ನು ಕೊಡುವಂತಹದ್ದು. ಯಾವುದು? ಭೂಮಿಲಿ ಏನೇ ಬಿತ್ತಿದ್ರು ಕೂಡ ಬೆಳೀತಾ ಹೋಗುತ್ತಲ್ವಾ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ, ಇಲ್ಲಿ ಇರುವಂಥವರಿಗೆ ಅವರ ಚಿಂತನಾ ಲಹರಿಯಲ್ಲಿ ಬೆಳೆಯುವಂತಹ ಗುಣಗಳು ಬರಬೇಕು. ಮತ್ತೊಂದು, ಅವರು ಜೀವನದಲ್ಲಿ ಸ್ಥಿಮಿತವನ್ನು ಕಳ್ಕೋಬಾರ್ದು.
ಮಗದೊಂದು ಅಂತಂದರೆ <clears throat> ಅವ್ರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅವರು ಸ್ಕಿಲ್ಫುಲ್ ಆಗಿರಬೇಕು, ಅಂದರೆ ಕೌಶಲ್ಯತೆ ಇರಬೇಕು. ಯಾರಿಗೆ ಕೌಶಲ್ಯತೆ, ಸ್ಕಿಲ್ ಜಾಸ್ತಿ ಇರುತ್ತೋ ಅವ್ರಿಗೇನಾಗುತ್ತೆ, ವ್ಯಾಲ್ಯೂ ಜಾಸ್ತಿ ಇರುತ್ತೆ, ಅವ್ರಿಗೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ಅವ್ರಿಗೆ ಸಂಬಳ ಜಾಸ್ತಿ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಮನೆಯ ಯಜಮಾನ, ಮನೆ ನೋಡ್ಕೊಳ್ಳೋನು ಯಾರು? ಮನೆಯ ಯಜಮಾನ. ಹಾಗಾಗಿ ಮನೆಯ ಯಜಮಾನ ಸೌತ್ ವೆಸ್ಟಲ್ಲಿ ಮಲಗೋದ್ರಿಂದ ಅವನಿಗೆ ಸಿಗುವಂಥ ಲಾಭಗಳೇನೇನು ಅಂತ ನೋಡ್ತಾ ಹೋದಾಗ, ಒಂದು, ಅವನಿಗೆ ಜೀವನದಲ್ಲಿ ಸ್ಥಿರತೆ ಬರುತ್ತೆ, ಸ್ಟೆಬಿಲಿಟಿ ಇರಬೇಕು. <clears throat> ಅಲ್ದಾಡೋಂಥ ಮೈಂಡಲ್ಲ, ಇವತ್ತೊಂದು ಕೆಲಸ, ನಾಳೆ ಒಂದು ಕೆಲಸ, ಆಚೆ ನಾಳೆ ಒಂದು ಕೆಲಸ ಮಾಡ್ತಾರೆ, ಏನಾಗುತ್ತೆ, ಎಲ್ಲೂ ಸಲ್ಲಲ್ಲ, ಎಲ್ಲೂ ಬೆಳೆಯೋಕ್ಕಾಗಲ್ಲ, ಎಲ್ಲೂ ಸಂಪಾದನೆಯನ್ನು ಮಾಡೋಕ್ಕಾಗಲ್ಲ, ಇಲ್ಲಿ ಜೀವನವನ್ನು ನಡೆಸೋಕ್ಕಾಗಲ್ಲ. ಹಾಗಾಗಿ ಸೌತ್ ವೆಸ್ಟಲ್ಲಿದ್ದರೆ ಅವರಿಗೆ ಸ್ಥಿರತೆಯ ಗುಣ ಬರುತ್ತೆ ಅಂತ, ಯಾಕಂದರೆ ಭೂತತ್ವ ಅಲ್ಲಿರುತ್ತೆ ಅಂತ. ಎರಡನೇದು ಸ್ಕಿಲ್ ಬರುತ್ತೆ ಅಂತ ಅನ್ನೋದು, ಕೌಶಲ್ಯತೆ ಬರುತ್ತೆ. ಎಲ್ಲಿಂದ ಬರುತ್ತೆ? ತಲತಲಾಂತರಗಳಿಂದ ಬರುವಂತಹ ಆ ಕೌಶಲ್ಯತೆಯ ಜಾಗ ಎಲ್ಲಿರುತ್ತೆ? ಸೌತ್ ವೆಸ್ಟಲ್ಲಿರುತ್ತೆ. ನನಗೆ ಆ ಕೌಶಲ್ಯತೆ ಜಾಸ್ತಿ, ನಾನು ಏನೇ ಕೆಲಸ ಮಾಡ್ಬೋದು, ಅದರಲ್ಲಿ ನಾನು ಸ್ಕಿಲ್ಫುಲ್ಲಾಗಿ ಕೆಲಸ ಮಾಡಿದ್ರೆ ಏನಾಗುತ್ತೆ, ನನಗೆ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ನನ್ನ ವ್ಯಾಲ್ಯೂ ಜಾಸ್ತಿ ಆದಾಗ ನನಗೆ ಸಂಬಳನೂ ಜಾಸ್ತಿ ಆಗುತ್ತಲ್ವಾ? ಹಾಗೆ ಮತ್ತೊಂದೇನಾಗುತ್ತೆ, ಈ ಭಾಗದಲ್ಲಿದ್ದಾಗ ಪಿತೃಗಳ ಆಶೀರ್ವಾದದಿಂದ ಏನಾಗುತ್ತೆ, ಪಿತೃಗಳು ಯಾವಾಗ ಏನು ಮಾಡ್ತಾರೆ, ನನ್ನ ಮಕ್ಕಳ ಜೀವನ ಚೆನ್ನಾಗಿರಲಿ, ಅವ್ರು ಇರ್ತಾರೋ ಇರಬಹುದು, ಜೀವಂತವಾಗಿರ್ಬೋದು ಅಥವಾ ಹೋಗಿರ್ಬೋದು. ಪಿತೃಗಳು ಮತ್ತು ನಮ್ಮ ಹಿಂದಿನ ತಲತಲಾಂತರದಿಂದ ಬಂದಿರುವಂತಹ ತಾತ, ಅಜ್ಜಿ, ಮುತ್ತಾತ, ಮುತ್ತಜ್ಜಿ, ಈ ಥರ ಇವುಗಳೇನಿರುತ್ತಲ್ಲ, ಈ ತಲತಲಾಂತರಗಳಿಂದ ಬರುವಂಥವರಿಗೆ ಸ್ಥಾನ ಕೊಟ್ಟಿರುವಂಥದ್ದು ಸೌತ್ ವೆಸ್ಟ್. ಸೊ ಈ ಭಾಗದಿಂದ ಏನು ಮಾಡ್ತಾ ಇರ್ತಾರೆ, ಸದಾ ನನ್ನ ವಂಶ ಚೆನ್ನಾಗಿರಲಿ, ನನ್ನ ವಂಶ ಚೆನ್ನಾಗಿರಲಿ ಅಂತ ಆ ಪಿತೃಗಳ ಆತ್ಮಗಳು ಇರುವಂಥ ತಂದೆ ತಾಯಂದ್ರಾಗಿರ್ಬೋದು ಅಥವಾ ಹೋಗಿರುವಂಥವ್ರಾಗಿರ್ಬೋದು ಅಥವಾ ಅದಕ್ಕೆ ಹಿಂದೆ ಇರುವಂತಹ ನಮ್ಮ ಅನೇಕ ಸಂತತಿಯ ಪಿತೃಗಳು, ಅವರೆಲ್ಲರೂ ಕೂಡ ಆಶೀರ್ವಾದ ಮಾಡುವಂಥ ಜಾಗ. ಸೊ ಈ ಸೌತ್ ವೆಸ್ಟಲ್ಲಿ ಇರೋದ್ರಿಂದ ಏನಾಗುತ್ತೆ ಅಂದರೆ, ಇವರಿಗೆ ಜೀವನದಲ್ಲಿ ಬಲ ಬರುತ್ತೆ, ಜ್ಞಾನ ಬರುತ್ತೆ, ವಿದ್ಯೆ ಬರುತ್ತೆ, ಕೌಶಲ್ಯತೆ ಬರುತ್ತೆ, ಜೀವನದಲ್ಲಿ ಸ್ಥಿರತೆ ಬರುತ್ತೆ, ಪ್ರೀತಿ ಬರುತ್ತೆ, ನಂಬಿಕೆ ಬರುತ್ತೆ, ವಿಶ್ವಾಸ ಬರುತ್ತೆ. ಇದೆಲ್ಲನೂ ಬರುವಂಥದ್ದು ಕೊಡುವಂಥ ಜಾಗ ಸೌತ್ ವೆಸ್ಟ್. ಹಾಗಾಗಿ ಈ ಭಾಗದಲ್ಲಿ ಯಜಮಾನನನ್ನು ಮಲಗಿಸಿ ಯಜಮಾನನಿಗೆ ಕೊಡಬೇಕಾದ ಸ್ಥಾನ ಇದು ಅಂತ ಹೇಳುತ್ತೆ. ಸೊ ಇದು ವಾಸ್ತು ಪ್ರಕಾರ ಯಾಕೆ ಸೌತ್ ವೆಸ್ಟಲ್ಲಿ ಇರಬೇಕು ಅಂತ ಅನ್ನೋದು. ಸೈನ್ಸು ಅಂತ ನೋಡೋಕೆ ಹೋದಾಗ ಏನಾಗ್ಬಿಡುತ್ತೆ ಅಂತಂದಾಗ, ಸಾಧಾರಣವಾಗಿ ಸೌತ್ ವೆಸ್ಟ್ ಮೇಲ್ಗಡೆಗೆ ಏನಾಗಿರುತ್ತೆ, ಓವರ್ ಟ್ಯಾಂಕ್ ಇರುತ್ತೆ. ಓವರ್ ಟ್ಯಾಂಕ್ ಇದ್ದಾಗ ಏನಾಗುತ್ತೆ, ನಮಗೆ ಮಧ್ಯಾಹ್ನದಿಂದ ಹೊಡೆಯುವಂಥ ಬಿಸಿಲೆಲ್ಲ ಏನಾಗಿರುತ್ತೆ, ಈ ಮನೆಗೆ ಜಾಸ್ತಿ ಹೊಡಿತಾ ಇರ್ತದೆ. ಹೊಡೆದಾಗ ಏನಾಗುತ್ತೆ, ಮೇಲ್ಗಡೆ ಓವರ್ ಟ್ಯಾಂಕ್ ಇದ್ದಾಗ ಏನಾಗುತ್ತೆ, ಆ ಓವರ್ ಟ್ಯಾಂಕಲ್ಲಿರುವಂಥ ನೀರು ಏನು ಮಾಡುತ್ತೆ, ಈ ಶಾಖವನ್ನು ಹೀರ್ಕೊಳ್ಳುತ್ತೆ. ಈ ಶಾಖವನ್ನು ಹೀರ್ಕೊಂಡು ಏನು ಮಾಡುತ್ತೆ, ಅದು ರೂಫ್ಗೆ ಹೋಗದ ರೀತಿಯಲ್ಲಿ ನೋಡ್ಕೊಳುತ್ತೆ. ರೂಫ್ ಹೋಗದೆ ಇದ್ದಂಗೆ ನೋಡ್ಕೊಂಡಾಗ ಏನಾಗುತ್ತೆ, ರೂಫಿಂದ ಕೆಳಗಡೆ ಯಾರು ಮಲಗಿರ್ತಾರಲ್ಲ ಅವರು ಸ್ವಲ್ಪ ಕೂಲಾಗಿರ್ತಾರೆ. ಯಾಕಂದ್ರೆ ರಾತ್ರಿ ಮನುಷ್ಯ ಮಲಗಿದಾಗ ಎಲ್ಲ ಕೆಲಸ ಕಾರ್ಯ ಮಾಡಿ ಮಲಗಿದಾಗ ಏನಾಗಬೇಕು, ಅವನು ಕೂಲಾಗಿರಬೇಕು, ಚೆನ್ನಾಗಿ ನಿದ್ದೆ ಬರಬೇಕು, ಆರಾಮಾಗಿ ರಿಜುವನೇಟ್ ಆಗಬೇಕು. ಅಂದರೆ ಬಾಡಿಲಿರುವಂಥ ಸೆಲ್ಸು ಅದೆಲ್ಲನೂ ಕೂಡ ರಿಜುವನೇಟ್ ಆಗಬೇಕು. ಬೆಳಗ್ಗೆ ಎತ್ತಾಗ್ತದಂಗೆ ಅವನಿಗೆ ತಾಜಾತನ ಇರಬೇಕು, ಎದ್ದು ಕೆಲಸಕ್ಕೆ ಹೋಗ್ಬೇಕು ಅಂತ ಖುಷಿ ಖುಷಿಯಿಂದ ಹೇಳ್ಬೇಕು. ಎಷ್ಟೋ ಜನಕ್ಕೆ ಏನಾಗುತ್ತೆ, ರಾತ್ರಿ ಸರಿಗೆ ನಿದ್ದೆ ಬರಲ್ಲ ಅಂತೇಳಿದ್ರೆ ಬೆಳಗ್ಗೆ ಖುಷಿ ಖುಷಿಯಿಂದ ಹೇಳೋಕ್ಕಾಗಲ್ಲ, ಖುಷಿ ಖುಷಿಯಿಂದ ಕೆಲಸ ಮಾಡೋಕ್ಕಾಗಲ್ಲ, ಸಂಪಾದನೆ ಮಾಡೋಕ್ಕಾಗಲ್ಲ. ಸೊ ಇದೆಲ್ಲನೂ ಕೂಡ ಸೈಂಟಿಫಿಕ್ ಆಗಿ ನಾನು ನೋಡಿದಾಗ ಈ ರೀತಿ ಇರುತ್ತದೆ. ಓಕೆ, ಎಲ್ಲರೂ ಇದನ್ನು ತಿಳ್ಕೊಳ್ಳಿ, ಇದೇ ಪ್ರಕಾರ ಪಾಲನೆ ಮಾಡಿ.
ರೈಟ್? ಈಗ ಪ್ರಶ್ನೆಗಳು ಅಂತ ತಗೊಂಡಾಗ ಏನಾಗುತ್ತೆ ಅಂದರೆ, ಒಬ್ರು ಕೇಳ್ತಾರೆ ಸೌತ್ ಈಸ್ಟಲ್ಲಿ ಸಂಪಿದ್ರೆ ಏನಾಗುತ್ತೆ ಅಂತ ಕೇಳ್ತಾರೆ. ಸೌತ್ ಈಸ್ಟಲ್ಲಿ ಸಂಪಿತ್ತು ಅಂತಾರೆ, ಹೇಳ್ಬಿಡ್ತೀನಿ, ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯೋದಿಲ್ಲ. ಒಂದು ಸಣ್ಣ ಪುಟ್ಟ ಮನೆಯಲ್ಲಿ ಒಂದು ವಿಶೇಷ ಕಾರ್ಯಗಳನ್ನು ನಡೆಸೋದಕ್ಕೂ ಕೂಡ ಆಗೋದಿಲ್ಲ. ಮದುವೆ ಆಗಿರ್ಬೋದು, ಮುಂಜಿ ಆಗಿರ್ಬೋದು, ಒಂದು ಎಂಗೇಜ್ಮೆಂಟ್ ಆಗಿರ್ಬೋದು, ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿರ್ಬೋದು, ಇವನ್ನೆಲ್ಲ ನಡೆಸೋದು ಕೂಡ ಬಹಳ ಕಷ್ಟ ಆಗುತ್ತೆ. ಯಾಕೆ ಅಂತಂತಂದರೆ ಸೌತ್ ಈಸ್ಟಲ್ಲಿ ಏನಾದ್ರು ಸಂಪ್ ಬಂದಾಗ ಏನಾಗುತ್ತೆ ಅಂದರೆ ಶುಕ್ರನ ಪ್ರಭಾವ, ಶಕ್ತಿ, ಚೈತನ್ಯ, ಅನುಗ್ರಹ, ಆಶೀರ್ವಾದ ಕಡಿಮೆ ಆಗ್ಬಿಡುತ್ತೆ. ನಾವು ಹೇಳ್ತಾ ಇರ್ತೀವಲ್ಲ, ಏನು ಶುಕ್ರದಶೆ ಬಂದವರೆ ಎಲ್ಲ ಶುಭ ಕಾರ್ಯಗಳು ನಡೆಯುತ್ತೆ ಅಂತ ಹೇಳ್ತಾರೆ. ಯಾಕೆ? ಶುಕ್ರನ ಅವನ ಕಣ್ಣೋಟ, ಅವನ ದೃಷ್ಟಿ, ಅವನ ಆಶೀರ್ವಾದ, ಅವನ ಪ್ರಭಾವ ಶುಭ ಕಾರ್ಯಗಳನ್ನು ನಡೆಸ್ಕೊಳ್ಳುವಂಥದ್ದು. ಹೀಗಾದಾಗ ಏನಾಗುತ್ತೆ, ಚೆಕ್ ಮಾಡ್ಕೊಳ್ಳಿ ಯಾರಿಗಾಗಿದೆಯೋ, ಇದು ಬೇಕಾದಷ್ಟು ಜನಕ್ಕಾಗಿದೆ. ಬಂದಾಗೆಲ್ಲ ಕೇಳಿದಾಗ ಸಾಕಷ್ಟು ಜನಕ್ಕೆ ಹಿಂಗಾಗಿದೆ. ಅದಕ್ಕೆ ಕೊಡುವಂಥ ನನ್ನ ಪರಿಹಾರ ಏನು ಅಂತಂದರೆ, ಹಳೆ ಎಪಿಸೋಡ್ಗಳು ಕೊಟ್ಟಿದ್ದೀನಿ, ಈಗಲೂ ಒಂದ್ಸಲ ಕೊಟ್ಬಿಡ್ತೀನಿ. ಏನು ಮಾಡ್ಬೋದು ಅಂತಂದರೆ, ಆ ಸಂಪ್ ಟ್ಯಾಂಕ್ ಸುತ್ತಲೂ ಏನು ಮಾಡ್ಬೋದು, ಕಾಪರ್ ವೈರನ್ನು 6 ಸುತ್ತು ಕಾಪರ್ ವೈರನ್ನು ಸಂಪ್ ಟ್ಯಾಂಕ್ ಸುತ್ತಲೂ ಭೂಮಿ ಒಳಗಡೆಗೆ, ಅಂದರೆ ಸಂಪ್ ಏನಿರ್ತಲ್ಲ ಅದು ಸುತ್ತಲೂ ಅಗದು ಬಿಟ್ಟು 6 ಸುತ್ತು ಸುತ್ತಬೇಕಾಗತ್ತೆ. ಇದು ಒಂದು. ಎರಡನೇದು ಏನು ಮಾಡಬೇಕು, ಆ ಸಂಪು ಏರಿಯಾ ಎಷ್ಟಿರುತ್ತಲ್ಲ ಅಷ್ಟಕ್ಕೂ ಕೂಡ ರೆಡ್ ಕಲರ್ ಪೇಂಟನ್ನು ಹೊಡಿಬೇಕು. ಸೊ 8 ಅಡಿಗೆ 10 ಅಡಿ ಅಥವಾ 8 ಅಡಿಗೆ 5 ಅಡಿ ಈ ಥರದ್ದು ಏನೋ ಇತ್ತು ಅಂದರೆ ಅಷ್ಟಕ್ಕೂ ಕೂಡ ನೀವು ರೆಡ್ ಕಲರ್ ಪೇಂಟ್ ನೋಡಿರೋದ್ರಿಂದ ಏನಾಗುತ್ತೆ ಅಂದರೆ ಅಲ್ಲಿ ಕಡಿಮೆಯಾಗಿರುವಂಥ ಅಗ್ನಿ ತತ್ವ ಮತ್ತೊಂದು ಶುಕ್ರನ ತತ್ವವನ್ನು ಅದು ಜಾಸ್ತಿ ಮಾಡ್ತಾ ಹೋಗುತ್ತೆ. ಇದು ಒಂದು ಪರಿಹಾರವನ್ನು ಮಾಡ್ಕೋಬೋದು. ಓಕೆ, ಮಾಡ್ಕೊಳ್ಳಿ, ದೇವರು ಒಳ್ಳೇದು ಮಾಡಲಿ. ಮತ್ತೊಬ್ಬರು ಪ್ರಶ್ನೆ ಏನು ಕೇಳ್ತಾ ಇದ್ದಾರೆ, ಮೇನ್ ಡೋರ್ ತೆಗಿತಾ ಇದ್ದಂಗೆ ಎದುರುಗಡೆಗೆ ಓಪನ್ ವೆಲ್ ಇದೆ ಅಂತ ಕೇಳ್ತಾ ಇದ್ದಾರೆ. ಯಾವ ಭಾಗದಲ್ಲಿದೆ ಅಂತ ಹೇಳ್ತಾ ಇಲ್ಲ ಅವರು. ಉತ್ತರದಲ್ಲಿದ್ದರೆ ತೊಂದರೆ ಇಲ್ಲ, ಪೂರ್ವದಲ್ಲಿದ್ದರೆ ತೊಂದರೆ ಇಲ್ಲ, ಅದು ಬಿಟ್ಟು ಇನ್ಯಾವುದೇ ಭಾಗದಲ್ಲಿದ್ದರೂ ತೊಂದರೆ. ಅರ್ಥ ಆಯ್ತಾ? ಈಗ ಉತ್ತರದಲ್ಲಿತ್ತು, ಪೂರ್ವದಲ್ಲಿತ್ತು, ಏನೂ ತೊಂದರೆ ಇಲ್ಲ. ತೆಗೆದ ತಕ್ಷಣ ಬಾವಿ ಎದುರುಗಡೆ ಕಾಣಿಸ್ತಾ ಇದೆ, ಏನಿಲ್ಲ. ಸೊ ಓಪನ್ ವೆಲ್ ಅಂತ ಕರಿತೀವಿ ನಾವು ಇಂಗ್ಲೀಷಲ್ಲಿ. It's not ground well ಅಲ್ಲ. ಅಂದರೆ ಅದಕ್ಕೆ ಸಾಧಾರಣ ಕಟ್ಟೆ ಎಲ್ಲ ಕಟ್ಟಿರ್ತೀವಿ, ಮಾಡ್ತೀವಿ, ಸೇಫ್ಟಿ ಗಿಫ್ಟಿ ಎಲ್ಲ ಇರುತ್ತೆ, ಓಕೆ ರೈಟ್. ಅದು ಇದ್ದು ಇನ್ನೂ ಸೇಫ್ಟಿ ಬೇಕು ಅಂತ ಅನ್ನೋದಾದರೆ ಆ ಬಾವಿಯ ಮೇಲ್ಗಡೆಗೆ ಏನು ಮಾಡಿ, ಗ್ರಿಲ್ ಇರುತ್ತಲ್ಲ, ಸೊ ಅದರಲ್ಲಿ ಗ್ರಿಲ್ಲಲ್ಲಿ ಒಂದು ಫ್ಯಾಬ್ರಿಕೇಷನಲ್ಲಿ ಮಾಡಿಬಿಟ್ಟು ಅದಕ್ಕೆ ಡೋರ್ ಥರ ಮಾಡಿ ಇಟ್ಕೊಂಬಿಡಿ. ಯಾಕಂದರೆ ಚಿಕ್ಕ ಮಕ್ಕಳು ಅವ್ರು ಇವ್ರು ಇದ್ದರೆ ಸ್ವಲ್ಪ ತೊಂದರೆ ಆಗುತ್ತೆ. ಹಾಗಾಗಿ ಅದಕ್ಕೆ ಏನು ಮಾಡ್ಬೋದು ಅಂದರೆ ಗ್ರಿಲ್ ಫ್ಯಾಬ್ರಿಕೇಷನ್ ಮಾಡಿ ಗ್ರಿಲ್ಲಲ್ಲಿ ಮಾಡಿಬಿಟ್ಟು ಅದರ ಮೇಲ್ಗಡೆ ಬಾವಿ ಏನಿರ್ತಲ್ಲ ಅದ್ರ ಮೇಲೆ ಮುಚ್ಚಳ ಥರ ಈ ಗ್ರಿಲ್ಲನ್ನು ಬಳಸ್ಬೋದು. ಯಾಕೆ? ಯಾವತ್ತು ಬಾವಿ ಓಪನ್ ಆಗಿರ್ಬೇಕು, ಏರು ಚೆನ್ನಾಗಿ ಆಡ್ತಾ ಇರ್ಬೇಕು. ಏರು ಹೋಗ್ಲಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಆ ನೀರು ವಿಷವಾಗುತ್ತೆ. ಸಾಧಾರಣವಾಗಿ ಸಂಪಿಗೂ ಹೇಳ್ತಾ ಇರ್ತೀನಲ್ಲ, ಸಂಪ್ ಟ್ಯಾಂಕ್ ಇದ್ದಾಗಲೂ ಅಷ್ಟೇ ಅದಕ್ಕೊಂದು ಏರ್ ವೆಂಟ್ ಅಂತ ಕೊಡಬೇಕು. ಇದು ಆರ್ಕಿಟೆಕ್ಟ್ ಆಗಿ ಮಾತಾಡ್ತಾ ಇದ್ದೀನಿ, ಸೈಂಟಿಸ್ಟ್ ಆಗಿ ಮಾತಾಡ್ತಾ ಇದ್ದೀನಿ, ಅಂದರೆ ಸೈನ್ಸ್ ಬೇಸ್ಡ್ ಆಗಿ ಮಾತಾಡ್ತಾ ಇದ್ದೀನಿ. ಓಕೆ, ಯಾವಾಗಲೂ ಅಷ್ಟೇ ನೀರಿದೆ ಅಂತಾರೆ, ಅದಕ್ಕೆ ಸ್ವಲ್ಪ ಏರೇಷನ್ ಆಗ್ತಾ ಇರ್ಬೇಕು. ಇಲ್ದಿದ್ರೆ ಏನಾಗುತ್ತೆ ಅಂದರೆ ಭೂಮಿಯಲ್ಲಿ ಆಗುವಂಥದ್ದು ಮತ್ತು ಆ ಶಾಖಗಳು ಏನು ಬರುತ್ತಲ್ಲ ಬಂದಾಗ ಏನಾಗುತ್ತೆ, ನಮಗೇ ಗೊತ್ತಿಲ್ಲದಂಗೆ ಆ ನೀರು ಕಲುಷಿತ ಆಗುತ್ತೆ. ಕಲುಷಿತ ಆದಾಗ ಅದು ಪಾಯ್ಸನಸ್ ಆಗುತ್ತೆ. ಎಷ್ಟೋ ಕಡೆ ಕೇಳಿದಾರಲ್ಲ, ಎಲ್ಲೋ ಚೇಂಬರ್ ಕ್ಲೀನ್ ಮಾಡೋಕ್ಕೆ ಹೋದ್ರಂತೆ, ಉಸಿರು ಕಟ್ಟಿ ಸತ್ತೋದ್ರಂತೆ. ಯಾಕೆ?
ಅಲ್ಲಿ ಏರ್ ಹೋಗಿರಲಿಲ್ಲ. ಏರ್ ಹೋಗಿರಲಿಲ್ಲ ಅಂತ ಏನಾಗುತ್ತೆ, ಒಳಗಡೆ ವಿಷಗಾಳಿ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಸಮ್ ಟ್ಯಾಂಕಿಗೂ ಕೂಡ ಒಂದು ಏರ್ ವೆಂಟ್ ಇಟ್ಕೊಳ್ಳೋದು ಒಳ್ಳೆಯದು. ಹಾಗೆ ಬಾವಿಗೂ ಕೂಡ ಏರ್ ವೆಂಟ್ ಇರಲಿ, ಅದಕ್ಕೋಸ್ಕರ ಗ್ರಿಲ್ ಡೋರನ್ನು ಮಾಡ್ಕೊಳ್ಳಿ ಅಂತ ಹೇಳಿರೋದು. ಇಷ್ಟನ್ನು ಮಾಡ್ಕೊಳ್ಳಿ. ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.